Friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮಿದ್ದೀನಿ ರೀ. ಬರ್ರಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಬರ್ರಿ ಇವತ್ತು ಕೆಂಪು ಚಟ್ನಿ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತಾ ಹೋಗ್ತೀನಿ. ಈಗ ನೋಡ್ರಿ, ನಾನು ಮೆಣಸಿನ್ಕಾಯಿನ ಎರಡು ಗಂಟೆಯಿಂದ ಬಿಸಿನೀರಾಗ ನೆನೆ ಇಟ್ಕೊಂಡಿದ್ದೀನಿ ರೀ. ಈಗ ಅವು ಮಸ್ತಾಗಿ ನೆನೆದಾವ್ರಿ. ಈಗ ಈಗ ನೀರಾಗಿದ್ದ ತಕ್ಕೊಂಡು ಅವನ್ನ ಮಿಕ್ಸಿ ಮಾಡ್ಕೋಬೇಕಾಗತ್ತೆ ರೀ. ನೋಡ್ರಿ, ಈ ಥರ ಉಬ್ಬೈತೆ ನೋಡ್ರಿ ಮೆಣಸಿನ್ಕಾಯಿ ನೆನೆದು. ಈ ಥರ ಮೆಣಸಿನ್ಕಾಯಿ ನೆನೆಸಿಟ್ಟು ಚಟ್ನಿ ಮಾಡೋದ್ರಿಂದ ಚಟ್ನಿ ಸ್ಮೂತಾಗಿ ಬರ್ತೈತ್ರಿ. ಅದಕ್ಕಾಗಿ ನಾ ಎರಡು ಗಂಟೆಯಿಂದ ನೆನೆ ಇಟ್ಟೀನಿ ರೀ. ಅದಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ್ರಿ. ಈಗ ಈಗ ನೋಡಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು, ಸ್ವಲ್ಪ ಬೆಳ್ಳುಳ್ಳಿನ ಸೊಪ್ಪಿ ತೆಗೆದು ರೆಡಿ ಮಾಡ್ಕೊಂಡೇನಿ ರೀ. ಹಂಗೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಬೆಲ್ಲನೂ ಇಟ್ಕೊಂಡೇನಿ ರೀ. ಬೆಲ್ಲ ಹುಣ್ಸೆಹಣ್ಣು ಇದ್ರೆ ಈ ಚಟ್ನಿ ರುಚಿ ಹೆಚ್ಚಾಕೈತ್ರಿ. ಹಂಗಾಗಿ ನಾನು ಬೆಲ್ಲನೂ ಹಾಕ್ಕೋತೀನಿ, ಸ್ವಲ್ಪ ಹುಣ್ಸೆ ಹಣ್ಣು ಹಾಕ್ಕೋತೀನಿ ರೀ. ಈಗ ನೋಡಿರಿ, ಅವು ನೆಂದಾವಲ್ರಿ, ಅವನ್ನ ನಾನು ಈಗ ಮಿಕ್ಸಿ ಮಾಡ್ಕೋತೀನಿ ರೀ. ಈ ಥರ ನೆನೆಕಿರ್ತೀವಲ್ರಿ, ಮಿಕ್ಸಿಗೆ ಚಟ್ನಿ ಅತಿ ಸ್ಮೂತಾಗಿ ಬರುತ್ತೆ ರೀ, ಚಲೋ ಆಕೈತಿ, ಸಿಪ್ಪಿ ಸಿಪ್ಪಿ ಒಟ್ಟು ಉಳಿದಿಲ್ಲ ರೀ. ಈಗ ನಾನು ಮಿಕ್ಸಿಗೆ ಹಾಕಿ ಇದನ್ನು ರುಬ್ಕೋತೀನಿ ರೀ. ಈಗ ನಾನು ಆ ನೀರು ಹಾಕ್ಕೋಬಾರ್ದು ರೀ, ಯಾಕಂದ್ರೆ ಚಟ್ನಿ ಅಳಕಾಗತ್ತೆ ರೀ. ನೀರು ಅವನ್ನ ಹಾಕ್ಕೋಬಾರ್ದು ರೀ. ಈ ಕಟ್ ಬೇಕಾದ್ರೆ ಒಂದು ಸ್ಪೂನ್ ಆಗಷ್ಟು ಬೇಕಾಕೈತ್ರಿ ನೀರು, ಅವಾಗ ಬೇಕಾದ್ರೆ ಹಾಕ್ಕೊಂಡ್ರಾತ್ರಿ. ಆ ನೀರನ್ನು ವೇಸ್ಟ್ ಮಾಡೋದು ಏನು ಬೇಕಾಗಿಲ್ಲ ರೀ, ಯಾಕಂದ್ರೆ ನಾವು ಸಾಂಬಾರ್ಗಾರ ಎದಕ್ಕಾರ ಯೂಸ್ ಮಾಡ್ಬೋದು. ಮೆಣ್ಸಿನ್ಕಾಯಿನ ತೊಳೆದಿಟ್ಟು ಹಾಕ್ಕೊಂಡಿರ್ತೀವಿ ರೀ, ನಡಿತೈತ್ರಿ. ಅದನ್ನು ನಾವು ಸಾರಿಗೆ ಪಾರಿಗೆ ಹಾಕ್ಕೊಂಡು ಮಾಡ್ಬೋದು ರೀ. ಈಗ ನೋಡಿರಿ, ನಾನು ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ ರೀ. ಈಗ ಉಳ್ಕೆದು ಏನು ಹಾಕ್ಕೊಳಲ್ಲ ರೀ. ಫಸ್ಟ್ಗೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಸರಿ ಮಿಕ್ಸಿ ಮಾಡ್ಕೊಂಡು ಆಮೇಲೆ ಹಾಕ್ಕೋತೀನಿ ರೀ ಅವನ್ನ. ಈ ಮಿಕ್ಸಿ ಮಾಡ್ಕೊತೀನಿ ರೀ. ಈಗ ನೋಡಿರಿ, ಒಂದು ಸಲ ಅದನ್ನು ರುಬ್ಕೊಂಡೇನಿ ರೀ ನಾನು. ಈ ಥರ ಆಗೈತೆ ನೋಡಿರಿ. ಯಾಕೆ ಈ ಥರ ನೆನೆಯಕ್ಕೆ ಮಾಡೋದ್ರಿಂದ ಚಟ್ನಿ ಲಘುನು ಸಣ್ಣ ಆಕೈತ್ರಿ, ಭಾಳತ್ತು ಟೈಮ್ ತೊಗೊಳಂಗಿಲ್ಲ ರೀ. ಐದು ನಿಮಿಷನ್ಯಾಗ ನಾವು ಚಟ್ನಿನ ರೆಡಿ ಮಾಡ್ಕೋಬೋದು ರೀ. ಈಗ ನೋಡಿರಿ, ನೆನೆದೈತೆ ಅದು. ನಾನೀಗ ಅದಕ್ಕೆ ಏನೇನು ಬೇಕಂತ ರೆಡಿ ಮಾಡಿ ಇಟ್ಟಿನಲ್ರಿ, ಅದನ್ನೆಲ್ಲ ಇದ್ರೊಳಗೆ ಸೇರಿಸ್ತೀನಿ ರೀ ನಾನು. ಈಗ ನೋಡಿರಿ, ಏನೇನು ರೆಡಿ ಮಾಡಿ ಇಟ್ಕೊಂಡೀನಿ ಅದನ್ನೆಲ್ಲ ಸೇರಿಸಿ ನಾನು ಮತ್ತೊಂದು ಸಲ ಮಿಕ್ಸಿ ಮಾಡ್ಕೋತೀನಿ ರೀ. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋಕ್ಕೆ ಒಂದು ಲೈಕು ಕಮೆಂಟು ತಪ್ಪದಾಗ ಕೊಡಿರಿ, ಅತಿ ಹೆಚ್ಚು ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. ಯಾಕಂದ್ರೆ ನೀವು ಸಪೋರ್ಟ್ ಮಾಡಿದ್ರೆ ನನಗೆ ವಿಡಿಯೋ ಮಾಡೋಕೆ ಮತ್ತಷ್ಟು ಮೋಟಿವೇಶನ್ ಸಿಕ್ಕಾಗತ್ತೆ ರೀ. ಹಂಗಾಗಿ ಪ್ಲೀಸ್ ಎಲ್ಲರೂ ಒಂದು ಲೈಕು ಕಮೆಂಟು ಮಾಡಿರಿ, ಅತಿ ಹೆಚ್ಚು ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟ್ ನಿರೀಕ್ಷೆಯಲ್ಲಿದ್ದೀನಿ ನಾನು. ಹಂಗೆ ನಾ ಒಂದೇ ಥರ ವಿಡಿಯೋ ಹಾಕಂಗಿಲ್ಲ ರೀ, ಡೈಲಿ ಬ್ಲಾಗ್ ಹಾಕ್ತೀನಿ, ರೆಸಿಪಿ ವಿಡಿಯೋ ಹಾಕ್ತೀನಿ. ಯಾಕಂದ್ರೆ ಒಂದೇ ಥರ ನೋಡಿ ನೋಡಿ ಬೇಜಾರು ಆಗಬಾರ್ದು ಅಂತ ನಾನು ಎಲ್ಲ ಥರ ವಿಡಿಯೋ ಮಾಡಿ ಹಾಕ್ತೀನಿ ರೀ. ನಿಮ್ಗೆ ನಮ್ಮ ಕಡೆದು ಯಾವಾರ ಅಡುಗೆ ವಿಡಿಯೋ ಬೇಕಾಗಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾನು ವಿಡಿಯೋ ಮಾಡಿ ಹಾಕಕ್ಕೆ ಪ್ರಯತ್ನ ಮಾಡ್ತೀನಿ ರೀ. ಈಗ ನೋಡಿರಿ, ಮತ್ತೊಂದು ಸಲ ನಾನು ರುಬ್ಕೋತೀನಿ. ಯಾಕಂದ್ರೆ ರುಬ್ಕೊಳೋದು ಅದನ್ನೆಲ್ಲ ನಾನು ನಿಮ್ಗೆ ತೋರ್ಸಂಗಿಲ್ಲ.
ರೀ. ಯಾಕಂದ್ರೆ ವಿಡಿಯೋ ಲೆಂತ್ ಭಾಳ ಆಕೈತ್ರಿ, ಹಂಗಾಗಿ ನಿಮಗೂ ನೋಡೋಕೆ ಬ್ಯಾಸ್ರ ಆಕೈತ್ರಿ ಅದು. ಅದಕ್ಕೆ ನಾನು ಅದನ್ನು ಪೂರ್ತಿ ಎಲ್ಲ ಹಾಕಿ ತೋರ್ಸಂಗಿಲ್ಲ ರೀ ನಾನು. ಈಗ ನೋಡಿರಿ, ಇನ್ನೊಂದು ಸ್ವಲ್ಪ ಅದು ಗಟ್ಟಿಯಾಗೈತ್ರಿ. ನಾನು ಆ ಕಡೆ ನೀರೇನು ತೆಗೆದಿಟ್ಟಿನಲ್ರಿ, ಅದ್ರಿಂದ ಒಂದು ಎರಡು ಸ್ಪೂನ್ ಆಗಷ್ಟು ನೀರು ಹಾಕ್ಕೊಂಡು ಮತ್ತೊಂದು ಸಲ ರುಬ್ಕೋಬೇಕ್ರಿ. ಯಾಕಂದ್ರೆ ಇನ್ನೂ ಒಂದೊಂದು ಬೀಜ ಕಾಣ್ಸಾತೈತ್ರಿ ಅದ್ರ ಮೆಣ್ಸಿನ್ಕಾಯಿ ಬೀಜ ಪೂರ್ತಿ ಸಣ್ಣ ಆಗ್ಬೇಕ್ರಿ ಅದು. ಅದಕ್ಕೆ ನಾನು ಒಂದು ಎರಡು ಮೂರು ಸ್ಪೂನ್ ಆಗಷ್ಟು ನೀರು ಹಾಕ್ಕೋತೀನಿ ರೀ. ಹಾಕ್ಕೊಂಡು ರುಬ್ಕೋತೀನಿ ರೀ. ಆ ನೀರು ವೇಸ್ಟ್ ಮಾಡಬೇಡ್ರಿ ಸಾಂಬಾರು ಅದು ಮಾಡಿದರೆ, ಯಾಕಂದ್ರೆ ಮೆಣ್ಸಿನ್ಕಾಯಿ ನೀರು ತೊಳೆದ ನೆನೆಕಿರ್ತೀವಲ್ಲ ರೀ, ಹಂಗಾಗಿ ಏನೂ ಹೊಲಸಿರೋದಿಲ್ಲ, ನಾವು ಸಾರಿಗೆ ಯೂಸ್ ಮಾಡ್ಬೋದು ರೀ. ನಾ ಅದಕ್ಕೆ ಹಂಗೆ ಎತ್ತಿ ಇಟ್ಕೊಂಡೀನಿ ರೀ, ಆಮೇಲೆ ಸಾರು ಮಾಡಾಗ ಹಾಕ್ಕೋತೀನಿ ರೀ. ಈಗ ನೋಡಿರಿ, ಮತ್ತೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಇದೊಂದು ಸಲ ನಾನು ಮಿಕ್ಸಿ ಮಾಡ್ಕೊತೀನಿ ರೀ. ಈ ಥರ ಚಟ್ನಿ ಮಾಡೋದ್ರಿಂದ ಮಸ್ತ್ ಆಕೈತ್ರಿ ಚಟ್ನಿ. ಚ ರೊಟ್ಟಿ, ಚಪಾತಿ, ದೋಸೆ ಎದ್ರಾಗ ಬೇಕಾದ್ರೂ ತಿನ್ಬೋದು, ಅಷ್ಟು ರುಚಿಯಾಗಿರ್ತೈತೆ ರೀ. ಒಂದು ಸಲ ನೀವು ಕೂಡ ಟ್ರೈ ಮಾಡಿರಿ, ಹೆಂಗೆ ಅನಿಸ್ತಂತ ಹೇಳ್ರಿ. ಈಗ ನೋಡಿರಿ, ನಿಮಗೆ ತೋರ್ಸಾತಿ ನೋಡಿರಿ, ಪೂರ್ತಿಯಾಗಿ ಸಣ್ಣಗೈತ್ರಿ. ಈಗ ಇದಕ್ಕೆ ನಾನು ಒಗ್ಗರಣೆ ಹಾಕ್ಕೋತೀನಿ ರೀ. ಈ ಥರ ಒಗ್ಗರಣೆ ಹಾಕ್ಕೊಳ್ಳೋದ್ರಿಂದ ಒಂದು ವಾರ ಇಟ್ಟರು ಏನೂ ಆಗೋದಿಲ್ಲ ರೀ ಚಟ್ನಿ. ನಾವು ಮಾಡಿದೆ ಹೆಂಗಿರುತ್ತೆ ಅದೇ ಥರನೇ ಇರುತ್ತೆ ರೀ. ಫ್ರಿಜ್ನಾಗ ಇಡ್ಬೋದು, ಫ್ರಿಜ್ ಇಲ್ಲಾಂದ್ರೆ ಹೊರಗೂ ಇಡ್ಬೋದು ರೀ, ಏನೂ ಆಗೋದಿಲ್ಲ. ಅದಕ್ಕಾಗೆ ನಾನು ಒಗ್ಗರಣೆ ಹಾಕ್ಕೊಳತ್ತೀನಿ ರೀ, ಅದಕ್ಕೆ ಕೆಡಬಾರ್ದು ಅಂತನ ನಾನು ಫ್ರಿಜ್ನಾಗ ಇಡ್ತೀನಿ ರೀ. ಫ್ರಿಜ್ ಐತೆ ನಮ್ಮದು, ಇಲ್ಲಾರ್ದವರು ಹೊರಗಿಟ್ಟರು ಏನೂ ಆಗೋದಿಲ್ಲ ರೀ. ಯಾಕೆ ಒಂದು ವಾರ ಅಂತೂ ಇರಾಗಿಲ್ಲ ಬಿಡಿರಿ, ಯಾಕಂದ್ರೆ ಟೇಸ್ಟಾಗಿರುತ್ತಲ್ಲ ರೀ, ತಿಂದು ಖಾಲಿ ಮಾಡತ್ತಾರ. ನಾನು ಹೇಳಿದೆ ರೀ, ಒಂದು ವೇಳೆ ಉಳಿದ್ರೂ ಏನೂ ಆಗೋದಿಲ್ಲ ರೀ. ಈಗ ನೋಡಿರಿ, ನಾನು ಅದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ರೀ. ಅದಕ್ಕೆ ಸ್ವಲ್ಪ ಜೀರಿಗೆ ಸಾಸ್ವೆ ಕೂಡ ಹಾಕ್ಕೊಂಡೇನಿ ರೀ. ಈ ಥರ ಚಟ್ನಿ ಒಗ್ಗರಣೆ ಹಾಕ್ಕೊಂಡು ತಿನ್ನೋದ್ರಿಂದ ಮಸ್ತ್ ರುಚಿ ಆಕೈತೆ ರೀ ಚಟ್ನಿ. ಈಗ ನೋಡಿರಿ, ನಾನು ಅದಕ್ಕೆ ಸ್ವಲ್ಪ ಜೀರಿಗೆ ಸಾಸ್ವೆನ ಹಾಕ್ಕೊಂಡೇನಿ ರೀ. ಅದಕ್ಕೆ ಆದಮೇಲೆ ನಾನು ಚಟಾಪಟ ಆದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೋತೀನಿ ರೀ. ಕರಿಬೇವು ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ನಾನು ಒಂದು ಚಮಚಲೆ ನಾನು ಸ್ವಲ್ಪ ಕೈ ಆಡಿಸ್ತೀನಿ ರೀ ಅದನ್ನು. ಈ ಥರ ಕೈ ಆಡಿಸ್ಕೊಂಡು ಗ್ಯಾಸು ಸಣ್ಣ ಇಟ್ಕೋಬೇಕು ರೀ. ಚಟ್ನಿ ಅದ್ರೊಳಗೆ ಹಾಕೋ ಮುಂದಾಗ ಗ್ಯಾಸ್ ಮಾತ್ರ ಸಣ್ಣ ಇರಬೇಕು, ಯಾಕಂದ್ರೆ ಅದು ಪಟ ಪಟ ಅಂತ ಎಲ್ಲ ಕಡೆ ಸಿಡಿದು ಬಿಡುತ್ತೆ ರೀ. ಹಂಗಾಗಿ ಪೂರ್ತಿಯಾಗಿ ಗ್ಯಾಸು ಸಣ್ಣ ಇಟ್ಕೋಬೇಕು ರೀ. ಈಗ ನೋಡಿರಿ, ನಾನು ಚಟ್ನಿನ ಅದ್ರ ಒಗ್ಗರಣೆ ಒಳಗೆ ಹಾಕ್ಕೊಳತ್ತೀನಿ ನೋಡಿರಿ. ನೋಡಿರಿ, ಚಟ್ನಿ ಎಷ್ಟು ಮಸ್ತಾಗೈತೆ ರೀ. ಇದನ್ನು ಅನ್ನದಾಗ ತಿನ್ಬೋದು ರೀ, ಚಪಾತಿ, ರೊಟ್ಟಿ, ದೋಸೆ ಮಾಡಿದ್ರೆ ದೋಸೆ ಜೊತೆ ಎಲ್ಲದ್ರ ಜೊತೆಗೂ ತಿನ್ಬೋದು ರೀ, ಅಷ್ಟು ರುಚಿಯಾಗಿರ್ತೈತೆ ರೀ ಚಟ್ನಿ. ಈ ಥರ ಒಂದು ಎರಡು ಮೂರು ನಿಮಿಷ ನಾವು ಎಣ್ಣೆಯಾಗ ಅದನ್ನು ಒಳಸಾಡ್ಕೋತ ಗ್ಯಾಸ್ ಸಣ್ಣ ಇಟ್ಕೋಬೇಕು ರೀ. ಎಣ್ಣೆಯಾಗ ಒಂದು ಎರಡು ಮೂರು ಸಲ ನಾವು ಒಂದು ಎರಡು ಮೂರು ನಿಮಿಷ ನಾವು ಅದೇ ಥರನ ಮಾಡ್ಬೇಕು ರೀ. ಅಂದ್ರೆ ರುಚಿ ಆಗತ್ತೆ ರೀ ಚಟ್ನಿ, ಕೆಟ್ಟನು ಕೆಡೋದಿಲ್ಲ ರೀ. ಈಗ ನೋಡಿರಿ, ಈ ಥರ ಚಟ್ನಿ ರೆಡಿ ಆಯ್ತು ನೋಡಿರಿ.
ಚಟ್ನಿ ಮಾತ್ರ ಮಸ್ತ್ ಆಕೈತ್ರಿ. ನಾನು ಅವಾಗವಾಗ ಈ ಥರ ಚಟ್ನಿ ಮಾಡಿಟ್ಕೊಂಡಿರ್ತೀನಿ ರೀ. ಯಾಕಂದ್ರೆ ದ್ವಾಸೆ ಮಾಡಿದ್ರು ಬರ್ತಾ ಒಂದೊಂದು ಸಲ ಪಲ್ಯ ಅದು ಖಾಲಿಯಾಗಿರುತ್ತಲ್ಲ ರೀ, ಮೊಸ್ರು ಜೊತೆಗೆ ಇದನ್ನು ಹಚ್ಕೊಂಡು ತಿನ್ಬೋದು ರೀ. ಪಲ್ಯ ಬೇಕಾ ಅನ್ಸೋದಿಲ್ಲ ರೀ ಈ ಥರ ಚಟ್ನಿ ಮಾಡಿದ್ರೆ. ಯಾಕಂದ್ರೆ ಇದು ಮೆಣ್ಸಿನ್ಕಾಯಿ ಖಾರ ಇರೋದಿಲ್ಲ ರೀ, ಹಂಗಾಗಿ ನಾವು ಮೊಸ್ರು ಜೊತೆಗೆ ತಿನ್ಬೋದು ರೀ. ಚಟ್ನಿ ಮಾತ್ರ ಮಸ್ತ್ ಆಕೈತ್ರಿ. ಈಗ ನೋಡಿರಿ, ಅದೆಲ್ಲ ನಾನು ಫ್ರೈ ಮಾಡ್ಕೊಂಡು ಮುಗೀತ್ರಿ. ಈಗ ಒಂದು ಬಟ್ಲಕ್ಕೆ ಹಾಕಿ ನಿಮ್ಗೆ ತೋರ್ಸಾತ್ತೀನಿ ರೀ ಹೆಂಗೆ ಬಂತು ಏನು ಅಂತ. ನೀವು ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡ್ದೆ ನೋಡಿದ್ರೆ ಯಾವ ಥರ ಮಾಡಿದ್ವಿ ಏನು ಅಂತ ನಿಮಗೂ ಗೊತ್ತಾಕೈತ್ರಿ. ನೀವು ಹಂಗೆ ಸ್ಕಿಪ್ ಮಾಡಿ ನೋಡಿದ್ರೆ ಚಟ್ನಿ ಯಾವ ಥರ ಮಾಡೀವಿ ಅಂತ ನಿಮ್ಗೆ ಗೊತ್ತಾಗೋದಿಲ್ಲ ರೀ. ಈಗ ನೋಡಿರಿ, ಅದು ಒಗ್ಗರಣೆ ಹಾಕ್ಕೊಂಡಿದ್ವಿ ಅಲ್ರಿ, ಎಣ್ಣೆ ಸುತ್ತಾರ ಹೆಂಗೆ ಬಿಟ್ಕೊಂಡೈತೆ ನೋಡಿರಿ, ಈ ಥರ ಎಣ್ಣೆ ಬಿಟ್ಕೊಂಡೈತ್ರಿ. ಒಂದು ಸಲ ನೀವು ಕೂಡ ಈ ಚಟ್ನಿನ ಟ್ರೈ ಮಾಡಿ ನೋಡಿ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಇವತ್ತಿನ ವಿಡಿಯೋ, ನನ್ನ ವಿಡಿಯೋ ಯಾರೆಲ್ಲ ನೋಡಿದ್ದೀರಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ. ಬಾಯ್ ರೀ.